ನನಗೆ ನಿಮ್ಮ ಹೆಸರು ಹೇಳಿದ್ರೆ ನಮ್ಮ ನಮ್ಮ ಮೊಯ್ಲಿಯವರು ನಮ್ಮನ್ನು ಕ್ಯಾಬಿನೆಟ್ ಮಿನಿಸ್ಟ್ರ್ ಮಾಡಿದ್ರು. ನಲವತ್ತು ಸಾವಿರ ಕೋಟಿ ಎಕ್ಸ್ಪೆಕ್ಟ್ ಮಾಡ್ತಾ ಇರುತ್ತೆ. ಹಾಂ, ನಲವತ್ತು ಸಾವಿರ ಕೋಟಿ ಹೇಳಿ, ನಲವತ್ತು ಸಾವಿರ ಇದು the whole ಸೊಸೈಟಿನೇ ಹಾಳು ಮಾಡ್ತಾ ಇದ್ದೀರಿ. ಸಾಮಾಜಿಕ ಸುಸ್ಥಿರತೆ ಇದರಿಂದ ಹಾಳಾಗ್ತಾ ಇದೆ. ಹೌದಪ್ಪ, ನೀವು ಕುಡಿತಾ ಇದ್ರಿ, ನಾವು ಕುಡಿತಾ ಇದ್ವಿ. ಈಗ ಹುಡುಗರು, ಕಾಲೇಜ್ ಹುಡುಗರು ಬಿಯರ್ ಕುಡಿತಾ ಇದ್ರು. ಐವತ್ತು ರೂಪಾಯೋ ನಲ್ವತ್ತು ರೂಪಾಯೋ ಅಷ್ಟು ಕೊಟ್ಟು ಈಗ ಎಷ್ಟಾಗಿದೆ? ಇನ್ನೂರು ಚಿಲ್ಲರೆ ರೂಪಾಯಿ ಆಗಿದೆ, ಇನ್ನೂ ಜಾಸ್ತಿ ಆಗುತ್ತೆ. ಅಷ್ಟು ಮೀಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನೆಕ್ಸ್ಟ್ ಆಲ್ಟರ್ನೇಟಿವ್ ಏನು? ಗಾಂಜಾ. ಹಳ್ಳಿ ಹಳ್ಳಿಲೆಲ್ಲ ಗಾಂಜಾ ಶುರುವಾಗಿದೆ ಸಿದ್ದರಾಮಯ್ಯ. ಸಾಮಾಜಿಕ ಸ್ವಾಸ್ಥ್ಯವನ್ನೇ ಹಾಳು ಮಾಡ್ತಾ ಇದ್ದೀರಿ, ನಿಮಗೆ ಅರಿವಿಲ್ಲದೆ ಹಾಳಾಗ್ತಾ ಇದೆ. ಛೇ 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 ಛೇ, ಇದಕ್ಕೇನ್ರಿ ನಿಮ್ಮನ್ನು ಸಿ ಎಂ ಆಗಿರೋದು ನೀವು? ಹಳ್ಳಿ ಹಳ್ಳಿಲೂ ಇವತ್ತೊಂದು ದಿವಸ ಯುವಕರು ಗಾಂಜಾ, ಅಂಗಡಿಗಳಲ್ಲಿ ಗಾಂಜಾ ಸಿಗುತ್ತೆ ರೀ. ಪಟ್ನ ಪಟ್ನ ಗಾಂಜಾ ಪಟ್ನ ಸಿಗ್ತಾ ಇದೆ. ಇನ್ನು ಈಗ ನಲವತ್ತು ಸಾವಿರ ಕೋಟಿ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಲ್ಲ, ಇದರಲ್ಲಿ ಎಷ್ಟು ಜಾಸ್ತಿ ಮಾಡ್ತೀರ ನೀವು ಬಾಟಲ್ ರೇಟ್ಗಳನ್ನ? ನೀವು ಇದರಿಂದ ಏನಾಗುತ್ತೆ? ಇದರಿಂದ ಯಾರು ಈ ದೇಶದ ಭವಿಷ್ಯವನ್ನು ಕಟ್ಟಬೇಕು ಅಂತ ಇದ್ರು ಯುವಕರು, ಅವರ ಮನಸ್ಥಿತಿಯನ್ನೇ ಅವರ ಆರೋಗ್ಯವನ್ನೇ ದುಸ್ಥಿತಿಗೆ ತಳ್ಳುವಂಥ ಕೆಲಸ ನಿಮ್ಮಿಂದ ಆಗ್ತಾ ಇದೆ ಸಿದ್ದರಾಮಯ್ಯ. ನಾನು ಮಾಧ್ಯಮದ ಸ್ನೇಹಿತರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಇದನ್ನು ಭಾಳ ಭಾಳ ದೊ ದೊಡ್ಡದಾಗಿ ಫೋಕಸ್ ಆಗಬೇಕು. ಏನಾದರೂ ಮಾಡಿ ಗಲಾಟೆ ಮಾಡಿ ಇದನ್ನು ಕಡಿಮೆ ಮಾಡಬೇಕು ಇದನ್ನು. ಅರೆ ರೇ, ಈ ರಾಜ್ಯದಲ್ಲಿ ಯಶೋಧರಮ್ಮ ದಾಸಪ್ಪ ಅಂತಿದ್ರು ನಮ್ಮ ಒಕ್ಕಲಿಗರ ಪೈಕಿ. ರಾಜೀನಾಮೆ ಬಿಸಾಕಿದ್ರು ಯಡಿಯೂರಪ್ಪನ ನಿಜಲಿಂಗಪ್ಪನವ್ರ ಕಾಲದಲ್ಲಿ. ಜನನ ಹೆಂಡ ಕುಡ್ಸಿ ಹಾಳು ಮಾಡಿ ತಗೋ, ಅಯ್ಯಮ್ಮ ಸಮಾಜ ಕಲ್ಯಾಣ ಮಂತ್ರಿ ಇದ್ರು, ನನ್ನ ರಾಜೀನಾಮೆ ತಗೋ, ಇಲ್ಲಾಂದರೆ ಇದಕ್ಕೆ ಡ್ರೈ ಇದು ಮಾಡು, ಬ್ಯಾನ್ ಮಾಡು ಇದನ್ನು. ನಿಜಲಿಂಗಪ್ಪನವರು ಅರವತ್ನಾಲ್ಕು ಅರವತ್ತೈದನೇ ಇಸ್ವಿನಲ್ಲಿ ಮದ್ಯಪಾನ ನಿಷೇಧ ತಗೊಂಬಂದರು. ಉದಾಹರಣೆಗಳಿದ್ದಾವೆ ಈ ರಾಜ್ಯದಲ್ಲಿ. ಆದರೆ ನೀವು ಇವತ್ತೇನು ಮಾಡ್ತಾ ಇದ್ದೀರಾ? ಜನರಿಗೆ ಹೆಂಡ ಸಾರಾಯಿ ಕುಡಿಸಿ ತನ್ನ ಬೊಕ್ಕಸ ತುಂಬಿಕೊಂಡು ಇಡೀ ರಾಜ್ಯವನ್ನೇ ನಿರ್ನಾಮ ಮಾಡೋಕೆ ಕೊಟ್ಬಿಟ್ಟಿದ್ದೀರ, ನಿರ್ನಾಮ ಮಾಡೋಕೆ ಕೊಟ್ಬಿಟ್ಟಿದ್ದೀರ. The society, the skeleton of the society you are spoiling Mister Siddaramaiah. ಛೇ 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 ಛೇ, ಇದೊಂದೇ ಸಾಕಪ್ಪ ನಿಮ್ದು. ಕರೆಂಟು ಎಷ್ಟಪ್ಪ? ಫ್ರೀ ಕರೆಂಟ್ ಅಂತೆ, ಮೀಟ್ರಿಗೆ ಐದು ಸಾವಿರ ರೂಪಾಯಿ ಅಂತೆ ಕರೆಂಟ್ ಫ್ರೀ. ಈಗ ಬರ್ತಾ ಇದೆ ನೋಡಿ, ಅದು ಯಾರೋ ಒಬ್ಬ ಒಂದು ಕಂಪ್ನಿ ಕೊಟ್ಟವ್ರು ಇವರು, ಒಂದು ಕಂಪ್ನಿಗೆ.
ಒಂದು ಕಂಪನಿ ಕೊಟ್ಟವ್ರೆ, ಸಾವಿರ ರೂಪಾಯಿ ಇತ್ತು ಒಂದು ಮೀಟ್ರಿಗೆ, ಹೊಸ ಮೀಟ್ರ್ ನೀವು ಹಾಕ್ಸ್ಕೋಬೇಕು. ಇವತ್ತು ಐದು ಸಾವಿರ ರೂಪಾಯಿ ಆಗ್ತಾ ಇದೆ ನಿಮ್ಮ ಬಡ್ಜೆಟಲ್ಲಿ. ಅಲ್ಲಿ ಮತ್ತು ನೀವು ಕೊಟ್ಟಿದ್ದೇನು ಫ್ರೀ? ಬರೀ ಬಾಯಲ್ಲಿ ಫ್ರೀ ಹೇಳಿ ಜನನ ಹೆಂಗೆ ಮೋಸ ಮಾಡ್ತಾ ಇದ್ದೀರಿ? You are deceiving the people of Karnataka, Mister Siddaramaiah, through your budget. ನಾವು ನೋ, ಇದಲ್ಲ ಇದಲ್ಲ. ಬಸ್ ಫೇರ್ ಎಲ್ಲ ಜಾಸ್ತಿ ಮಾಡಿದ್ರಿ, ಕರೆಂಟ್ ರೇಟ್ ಜಾಸ್ತಿ ಮಾಡಿದ್ರಿ, ಹೆಂಡ ಸಾರಾಯ ರೇಟ್ ಜಾಸ್ತಿ ಮಾಡಿದ್ರಿ, ಮತ್ತು ನಮ್ಮ ಇದ್ರದ್ದು ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಆಯಿತು. ಒಂದೇ ಎರಡೇ ಬಿಫೋರ್ ಬಡ್ಜೆಟ್ ಬಿಫೋರ್ ಬಡ್ಜೆಟೇ ನೀವು ಜಾಸ್ತಿ ಮಾಡಾಕ್ಬಿಟ್ರಿ. ಈಗ ಬಡ್ಜೆಟ್ ಕೊಟ್ಟಿದ್ರೆ ಇನ್ಮೇಲೆ ಇನ್ನೂ ಜಾಸ್ತಿ ಆಯಿತು. ಬಿಫೋರ್ ಬಡ್ಜೆಟೇ ನೀವು ಜಾಸ್ತಿ ಮಾಡಿ ಈಗ ಮತ್ತಿರ್ಗಿ ಹೆಚ್ಚು ಮಾಡಿದ್ದೀರಾ ನಿಮ್ಮ ಬಡ್ಜೆಟಲ್ಲಿ. ಅಲ್ಲಿ ಎಲ್ಲಿಗೆ ಸಾಮಾನ್ಯ ಜನರಿಗೆ ನೀವೇನು ಕೊಡ್ತಾ ಇದ್ದೀರಿ ನಿಮ್ಮ ಬಡ್ಜೆಟಲ್ಲಿ? ಸಾಮಾನ್ಯ ಜನರಿಗೂ ಸಮಾಧಾನಕರವಾಗಿ ತಮ್ಮ ಸಂಸಾರವನ್ನು ಸಾಗಿಸೋದಂತಕ್ಕೆ ಸರ್ಕಾರ ಏನು ಕೊಡ್ತಾ ಇದೆ? It's more important. ನೀವು ಹೇಳಿದ್ರಿ ಯಾಕೆ ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ ಅಂದರೆ, ಸಾಮಾನ್ಯ ಜನರು ಭಾಳ ಕಷ್ಟದಲ್ಲಿದ್ದಾರೆ, ಅವ್ರ ಕಷ್ಟನ ನೀಗ್ಸೋದಕ್ಕೋಸ್ಕರ ನಾನು ಈ ಗ್ಯಾರಂಟಿ. ಎಲ್ಲಪ್ಪ ಎಲ್ಲಪ್ಪ ಹೇರ್ತಾ ಇದ್ದೀರಾ, ಹೇರ್ತಾ ಇದ್ದೀರಾ, ನಡು ಬಿದ್ದೋಗ್ತಾ ಇದೆ ಸಾಮಾನ್ಯ ಜನರು. ಅಷ್ಟರ ಮಟ್ಟಿಗೆ ಟ್ಯಾಕ್ಸ್ ಹೇರ್ತಾ ಇದ್ದೀರಾ ಇವತ್ತಿನ ದಿವಸ. ಛೇ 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 ಛೇ, ನೋ ನೋ, ಅದಲ್ಲ ಇದೆಲ್ಲ ಮಿಸ್ಟರ್ ಸಿದ್ದರಾಮಯ್ಯ. ಹಾಂ, ಆಮೇಲೆ ಇಡೀ ಸಮಾಜದ ಸ್ವಾಸ್ಥ್ಯವನ್ನೇ ಕದಿಡ್ತಾ ಇದ್ದೀರಾ. ಯಾಕೆ ಬೇಕಾಗಿತ್ತು? ಹಿಂದೂ ಮುಸ್ಲಿಂ ನೋಡಿ ಶುರು ಆಗುತ್ತಿನ. ಈಗಾಗಲೇ ಬಿ ಜೆ ಪಿಯವರು ನಮ್ಮ ನಮ್ಮ ಪಾರ್ಟಿಯವರು ಹೇಳ್ತಾ ಬರ್ತಾವ್ರೆಲ್ಲ ಕಡೆ, ಇದು ಸಾಬರ್ ಬಡ್ಜೆಟ್. ಹಾಂ, ಎಲ್ಲಿಗೆ ಸಮಾಜದ ಸ್ವಾಸ್ಥ್ಯವನ್ನು ಯಾವ ರೀತಿ ಕದಿಡ್ತಾ ಇದ್ದೀರಾ ನೀವು? ಹಾಂ, ಒಂದು ಪ್ರತ್ಯೇಕತಾ ಮನೋಭಾವಕ್ಕೆ ನೀವೆಲ್ಲೋ ನಾಂದಿ ಹಾಡ್ಬಿಟ್ರಿ ಸಿದ್ದರಾಮಯ್ಯ. ಹ್ಞೂ, ಕುಲ ಕಸುಬುಗಳೆಲ್ಲ ಹೋಗ್ಬಿಟ್ರು. ನಾವು ಕುರುಬರಿಗೆ ಏನ್ರಿ ಮಾಡಿದ್ರಿ ಸಿದ್ದರಾಮಯ್ಯ? ಕುರುಬರು ನಿಮಗೆ ತನು ಮನ ಧನ ಅರ್ಪಣೆ ಆಯಿತು. ಕುರಿ ಸಾಕೋದು it's a community, it's not a caste, it's a community. ಕುರಿ ಸತ್ರೆ ಐದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹಿಂದಿನ ಬಡ್ಜೆಟಲ್ಲಿ ಹೇಳಿದ್ರಿ, ಒಂದು ವರ್ಷ ಕೊಟ್ಟು ನಿಲ್ಲಿಸ್ಬಿಟ್ರಿ. ಈಗ ಹೇಳ್ತಾ ಇದ್ರೆ ಏಳುವರೆ ಸಾವಿರ ಕೊಡ್ತೀಯ. ಅಯ್ಯೋ, ನೀನು ಐದು ಸಾವಿರನೇ ಕೊಡಲಿಲ್ಲ, ಏಳುವರೆ ಸಾವಿರ ಕೊಟ್ಟು ಸುಳ್ಳು ಹೇಳ್ತಾ ಇದೀಯ. ಕುರುಬರಿಗೆ ಮೋಸ ಮಾಡ್ತಾ ಇದ್ದೀನಿ.
ನೋಡಿ, it's A profession ಹೇಳ್ತೀನಲ್ಲ, ಸರ್ಕಾರಕ್ಕೆ ಎಲ್ಲೆಲ್ಲಿ ಆದಾಯ ಬರ್ತದೆ ಅಂತಕ್ಕಂಥದ್ದನ್ನೇ ತಿಳಿದುಕೊಳ್ಳದಂಥ ಒಬ್ಬ ಮೂರ್ಖನ ರೀತಿಯಲ್ಲಿ ಫೈನಾನ್ಸ್ ಮಿನಿಸ್ಟರ್ ನೀನು. ನೋಡಿ, ಜಗತ್ತಲ್ಲಿ ಅತ್ಯಂತ ಹೆಚ್ಚು ಕುರಿಗಳಿರುವಂಥದ್ದು Europe, second India, second India. ಕರ್ನಾಟಕದಲ್ಲಿ ಒಂದು ಕೋಟಿ ಹತ್ತು ಲಕ್ಷ ಚಿಲ್ಲರೆ ಕುರಿಗಳಿದ್ದಾವೆ, ಆಡು ಕುರಿಗಳು ಇದ್ದಾವೆ. ಎಂಥ ಇವತ್ತು ಎಷ್ಟು ಏಳ್ನೂರು ರೂಪಾಯಿ ಇದೆಯಲ್ರಿ ಒಂದು ಕೆ ಜಿ ಮಾಂಸಕ್ಕೆ ಇವತ್ತು. ಇದನ್ನು ಯಾವ ರೀತಿ ಡೆವಲಪ್ ಮಾಡ್ಬೋದಾಯಿತು? ಈ ಸಮುದಾಯಗಳವರ ಆದಾಯ, ಆರ್ಥಿಕ ಬಲ ಹೆಚ್ಚು ಹೇಗೆ ಮಾಡ್ಬೋದಾಯಿತು? ಯಾವುದು ಯೋಚನೆ ಇಲ್ಲ ನಿಮಗೆ. ಸುಮ್ಮನೆ ಈ ಕುರು ಹುಡುಗರು ಜೈ ಜೈ ಕೂಕತ್ತವು, ಯಾಕೆ ಕೂಕೋತೀವಿ ಅವಕ್ಕೆ ಗೊತ್ತಿಲ್ಲ ಪಾಪ. ಅವ್ರನ್ನ ಅವ್ರನ್ನ ಮಂಗರಾಗಿ ಇಟ್ಬಿಟ್ಟಿದ್ದೀರ ನೀವು. ಮತ್ತು ಯಾವುದೇ ದೇಶ, ರಾಜ್ಯ, ಆರೋಗ್ಯ, ಅಕ್ಷರ ಭಾಳ ಇಂಪಾರ್ಟೆಂಟ್. ಅಯ್ಯೋ ರಾಮ, ಅಲ್ಲ ರೀ, ನಾವೆಷ್ಟು ನೀಟಾಗಿ ಮಾಡಿಟ್ಟಿದ್ವಿ ಇವತ್ತು. ಸರ್ಕಾರಿ ಶಾಲೆಗಳೆಲ್ಲ ಬ ಅದ್ಯಾವುದೋ ಲೈಟ್ ಅಂತೆ ಸಾವಿರದ ಇನ್ನೂರು ಕೋಟಿ ಅಂತ ಅದಕ್ಕೆ. ಅದೇನೇನೋ ಏನೇನೋ ಬರ್ಕೊಂಡು ಕೂತಿದ್ರಿ ಅದರಲ್ಲಿ. ನಾವೇನೋ ಇಲ್ಲದೆ ಮಾಡಿದ್ವಲ್ರಿ ಸ್ವಾಮಿ. ಮಕ್ಕಳು ಊಟ ಕೊಟ್ಟು ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳು ಊಟ ಮಾಡ್ತಾಯಿದ್ದಾರೆ. ಎಂಬತ್ನಾಲ್ಕು ಲಕ್ಷ ಮಕ್ಕಳು ಊಟ ಮಾಡ್ತಾಯಿದ್ದಾರೆ. ಒಂದು ರೀತಿ ಕಾನ್ವೆಂಟ್ಗಳ ಥರನೇ ಇಟ್ಟಿದ್ದು ಕ ಶಾಲೆಗೆ. ಏನು ಮಾಡಿದ್ರಿ ನೀವು? ಆ ನಮ್ಮ ಬಿ ಜೆ ಪಿಯವ್ರು ಬಂದು ಶು- ಶು- ಅಷ್ಟು ಹಾಳು ಮಾಡಿದ್ರು. ಎಜುಕೇಷನ್ ಹಾಳು ಮಾಡೋಕ್ಕೆ ಶುರು ಮಾಡಿದವರೇ ಬಿ ಜೆ ಪಿಯವರು. ಮತ್ತು ಈಗ ಸಿದ್ದರಾಮಯ್ಯ ಇನ್ನೂ ಹಾಳು ಮಾಡ್ತಾ ಇದ್ದೀರಿ ಅದನ್ನು.